ಶುರು ಮಾಡೋಣ. ಆ? ಮೊದಲಿಗೆ ಕರ್ನಾಟಕದ ಎಲ್ಲ ಮತದಾರರಿಗೆ ಹಾಗೂ ದೇಶದ ಮತದಾರರಿಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಕರ್ನಾಟಕದಲ್ಲಿ ಚುನಾವಣಾ ಸಂದರ್ಭದಲ್ಲಾಗಲಿ ಮತ್ತು ಎಣಿಕೆ ಸಂದರ್ಭದಲ್ಲಾಗಲಿ ಯಾವುದೇ ಅಹಿತಕರ ಘಟನೆ ನಡೆದಿಲ್ಲ. ಅದಕ್ಕೋಸ್ಕರ ಮತದಾರರೆಲ್ಲರಿಗೂ ಕೂಡ, ಸಂಬಂಧಪಟ್ಟಂಥ ಎಲ್ಲ ಅಧಿಕಾರಿಗಳಿಗೂ ಕೂಡ ಧನ್ಯವಾದಗಳನ್ನು ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಜೊತೆಗೆ ಕರ್ನಾಟಕದಿಂದ ಗೆದ್ದಿರ್ತಕ್ಕಂಥ ಎಲ್ಲ ಲೋಕಸಭಾ ಸದಸ್ಯರಿಗೆ, ಅವರು ಬಿ ಜೆ ಪಿಯವರು ಇರ್ಬೋದು, ಜೆ ಡಿ ಎಸ್ನವ್ರು ಇರ್ಬೋದು, ಕಾಂಗ್ರೆಸ್ನವ್ರು ಇರ್ಬೋದು, ಎಲ್ಲ ಗೆದ್ದಂಥ ಸಂಸದ್ ಸದಸ್ಯರಿಗೆ ಅಭಿನಂದನೆಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಏನು ನಿರೀಕ್ಷೆ ಮಾಡಿತ್ತು, ಆ ನಿರೀಕ್ಷೆಗೆ ಅನುಗುಣವಾಗಿ ನಾವು ಸ್ಥಾನಗಳನ್ನು ಗೆಲ್ಲಲಿಕ್ಕೆ ಸಾಧ್ಯ ಆಗಲಿಲ್ಲ. ನಾವು ಸುಮಾರು ಹದಿನೈದರಿಂದ ಇಪ್ಪತ್ತು ಸ್ಥಾನಗಳನ್ನು ಗೆಲ್ತೀವಿ ಅಂತ ಲೆಕ್ಕಾಚಾರ ಹಾಕೊಂಡಿದ್ದು. ಆದರೆ ನಮ್ಮ ಲೆಕ್ಕಾಚಾರದಂತೆ, ನಮ್ಮ ಅನಿಸಿಕೆಯಂತೆ, ನಮ್ಮ ಕ್ಯಾಲ್ಕುಲೇಷನ್ನಂತೆ ಆಗಲಿಲ್ಲ.
ಆದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಎಂಟು ಒಂದು ಸ್ಥಾನಗಳನ್ನು ಒಂದು ಸ್ಥಾನವನ್ನು ಗೆದ್ದಿದ್ದು, ಈ ಸಾರಿ ಒಂಬತ್ತು ಸ್ಥಾನಗಳನ್ನು ಗೆದ್ದಿದ್ದೀವಿ. ಮತ್ತು ವೋಟ್ ಶೇರು ಈ ಸಾರಿ ನಮಗೆ ನಲವತ್ತೈದು ಪಾಯಿಂಟ್ ಮೂರು ನಾಲ್ಕು ಪರ್ಸೆಂಟ್ ಬಂದಿದೆ. ಈ ವರ್ಷ ಸ್ಟೇಟ್ ಸ್ಟೇಟಿಗೆ ಸೀಮಿತವಾಗಿ ಹೇಳ್ತಾ ಇದ್ದೀನಿ ನಾನು. ನಲವತ್ತೈದು ಪಾಯಿಂಟ್ ಮೂರು ನಾಲ್ಕು ಬಿ ಜೆ ಪಿಗೆ ನಲವತ್ತಾರು ಪಾಯಿಂಟ್ ಸೊನ್ನೆ ನಾಲ್ಕು, ಅಂದರೆ difference is less than one percent. ಅದೇ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅವ್ರಿಗೆ ಐವತ್ತೊಂದು ಪಾಯಿಂಟ್ ಮೂರು ಎಂಟು ಪರ್ಸೆಂಟ್ ಬಂದಿತ್ತು. ನಮಗೆ ಮೂವತ್ತೊಂದು ಪಾಯಿಂಟ್ ಎಂಟು ಎಂಟು ಪರ್ಸೆಂಟ್ ಬಂದಿತ್ತು. ಸೊ ನಾನು ಎರಡು ಸಾವಿರದ ಹತ್ತೊಂಬತ್ತಕ್ಕಿಂತ ನಮ್ಮ ಪರ್ಸೆಂಟೇಜನ್ನು ಹೆಚ್ಚು ಮಾಡ್ಕೊಂಡಿದ್ದೀವಿ ನಾವು. ವೋಟಿಂಗ್ ಶೇರು ಇದೆಯಲ್ಲ, ನಮ್ಮ ವೋಟಿಂಗ್ ಶೇರ್ ಹೆಚ್ಚಾಗಿದೆ. ಅವರು ಐವತ್ತೊಂದರಿಂದ ನಲವತ್ತಾರು ಐವತ್ತೊಂದು ಪಾಯಿಂಟ್ ಮೂರು ಎಂಟರಿಂದ ನಲವತ್ತಾರು ಪಾಯಿಂಟ್ ಸೊನ್ನೆ ನಾಲ್ಕಕ್ಕೆ ಬಂದಿದ್ದಾರೆ. ಅದು ಅಲಯನ್ಸ್ ಮಾಡ್ಕೊಂಡು, ಜೆ ಡಿ ಎಸ್ ಜೊತೆ ಅಲಯನ್ಸ್ ಮಾಡ್ಕೊಂಡು ಬಿ ಜೆ ಪಿ ನಲವತ್ತಾರು ಪಾಯಿಂಟ್ ಸೊನ್ನೆ ನಾಲ್ಕು, ನಾವು ನಲವತ್ತೈದು ಪಾಯಿಂಟ್ ಮೂರು ನಾಲ್ಕು, ಜೆ ಡಿ ಎಸ್ ಐದು ಪಾಯಿಂಟ್ ಏಳು ಎರಡು.
ಐದು ಪಾಯಿಂಟ್ ಏಳು ಎರಡು ಅಂದರೆ ಎರಡು ಸೇರಿಸಿದ್ರೆ ಜಾಸ್ತಿ ಆಗುತ್ತೆ. ಆದರೆ ಹೋದ ಸಾರಿ ಜೆ ಡಿ ಎಸ್ಸು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಒಂಬತ್ತು ಪಾಯಿಂಟ್ ಆರು ಏಳು ಪರ್ಸೆಂಟ್ ತಗೊಂಡಿತ್ತು. ಒಂಬತ್ತು ಪಾಯಿಂಟ್ ಆರು ಏಳು ಪರ್ಸೆಂಟ್. ಅಂದರೆ ಎರಡೂ ಪಾರ್ಟಿಗಳಿಗೆ ಈ ಸಾರಿ ಪರ್ಸೆಂಟೇಜ್ ಆಫ್ ಪೋಲಿಂಗ್ ನಾವು ತಗೊಂಡ್ರೆ ಕಡಿಮೆ ಆಗಿದೆ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, popular votes of B J P and J D S has been reduced when compared to two thousand nineteen elec Lok Sabha election. Our share in the polling is increased. That is my intention. B J P ಸುಮಾರು ಐದಕ್ಕಿಂತ ಹೆಚ್ಚು ಪರ್ಸೆಂಟೇಜನ್ನು ಕಡಿಮೆ ಆಗಿದೆ ಕಳೆದ ಸಾರಿಗೆ. ನಾನು ಹಾಗಂತೇಳಿ ಭಾಳ ಹಿಗ್ಬಿಟ್ಟಿದ್ದೀನಿ ಅಂತಲ್ಲ, ಭಾಳ ಹಿಗ್ಗೋಗ್ಬಿಟ್ಟಿದ್ದೀನಿ ಅಂತಲ್ಲ. ನಾವು ನಿರೀಕ್ಷೆ ನಮ್ಮ ನಿರೀಕ್ಷೆ ತಕ್ಕಂತೆ ಸ್ಥಾನಗಳನ್ನು ಗೆಲ್ಲಲಿಕ್ಕಾಗಿಲ್ಲ. ದೇಶದಲ್ಲೂ ಕೂಡ ಕಾಂಗ್ರೆಸ್ಸಿನ ಓಟಿನ ಪ್ರಮಾಣ ಮೂರು ಪರ್ಸೆಂಟ್ ಜಾಸ್ತಿ ಆಗಿದೆ. ಇಡೀ ದೇಶದಲ್ಲಿ ಮೂರು ಪರ್ಸೆಂಟ್ ಕಾಂಗ್ರೆಸ್ಗೆ ಮತ ಜಾಸ್ತಿ ಆಗಿದೆ. ಯಾಕಂದರೆ ಭಾರತೀಯ ಜನತಾ ಪಕ್ಷದವರು ಅಧಿಕಾರದಲ್ಲಿದ್ದರು, ಎನ್ ಡಿ ಎ ಅಧಿಕಾರದಲ್ಲಿತ್ತು. ಮತ್ತು ಎಲ್ಲರೂ ಕೂಡ ನರೇಂದ್ರ ಮೋದಿಯವ್ರ ಮುಖ ನೋಡಿ ಓಟ್ ಕೊಡಿ, ನರೇಂದ್ರ ಮೋದಿ ಅವ್ರಿಗೆ ಓಟ್ ಕೊಡಿ ಅಂತ ಕೇಳ್ತಾ ಇದ್ರು. ನರೇಂದ್ರ ಮೋದಿಯವ್ರ ಮುಖ ನೋಡಿ ಓಟ್ ಕೊಡಿ ಅಂತ ಕೇಳಿದರು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮುನ್ನೂರು ಮೂರು ಓಟ್ ಮುನ್ನೂರು ಮೂರು ಸ್ಥಾನಗಳನ್ನು ಗೆದ್ದಿದ್ರು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮುನ್ನೂರು ಮೂರು ಮೂರು ಸ್ಥಾನಗಳನ್ನು ಗೆದ್ದಿದ್ರು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಇನ್ನೂರ ಎಂಬತ್ತೆರಡು ಗೆದ್ದಿದ್ರು. ಈ ಸಾರಿ ಎಷ್ಟು ಗೆದ್ದಿದ್ದಾರೆ? ಇನ್ನೂರ ನಲವತ್ತು ಗೆದ್ದಿದ್ದಾರೆ.
Two one two hundred forty seats. That mean to say no no party has got the majority. ಇನ್ನೂರ ನಲ್ವತ್ತು ಅಂತ ಇನ್ನೂರ ಎಪ್ಪತ್ತೆರಡು ಬರಬೇಕು ಮೆಜಾರಿಟಿಗೆ. ಟೂ ಸೆವೆಂಟಿ ಟೂ ಬಂದರೆ ಮಾತ್ರ majority. B J P may be a single largest party, but it has not got the simple majority. ಮತ್ತು ಎಲ್ಲೂ ಕೂಡ ನರೇಂದ್ರ ಮೋದಿಯವರ ಅಲೆ ಇರಲಿಲ್ಲ. That means to say ಅವರ ಜನಪ್ರಿಯತೆ ಕುಗ್ಗಿದೆ. ರಿಸಲ್ಟನ್ನು ನೋಡಿದಾಗ ಬಹಳ ಸ್ಪಷ್ಟವಾಗಿ ಅವರ ಜನಪ್ರಿಯತೆ ಕುಗ್ಗಿದೆ ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಮೇಲ್ನೋಟಕ್ಕೆ ಗೋಚರಿಸ್ತದೆ. ಸರ್ಕಾರ ಅವ್ರು ಮಾಡ್ತಾರೋ ಬಿಡ್ತಾರೋ ಅದು ಗೊತ್ತಿಲ್ಲ ನನಗಿನ್ನ, ಯಾರು ಮಾಡ್ತಾರೆ ಸರ್ಕಾರನ ಅಂತಕ್ಕಂಥದ್ದು ಗೊತ್ತಿಲ್ಲ. But B J P has no simple majority to form the government headed by Mister Narendra Modi. Narendra ಮೋದಿಯವರು ಕೊನೆ ಕೊನೆಗೆ ಇದು ಗೊತ್ತಾಗಿ ನಾನು ಹೇಳ್ತಾ ಇದ್ದೆ, ಚುನಾವಣಾ ಪ್ರಚಾರ ಸಭೆಗಳಲ್ಲೂ ಕೂಡ ಹೇಳ್ತಾ ಇದ್ದೆ, ಮೋದಿಯವರಿಗೆ ಗೋಲ್ ಸೋಲ್ತೀವಿ ಅಂತ ಗೊತ್ತಾಗಿ ಧರ್ಮದ ಹೆಸರಿನಲ್ಲಿ, ಜಾತಿ ಹೆಸರಿನಲ್ಲಿ ಓಟ್ ಕೇಳಲಿಕ್ಕೆ ಪ್ರಾರಂಭ ಮಾಡಿದ್ರು. ಆಮೇಲೆ ನೇರವಾಗಿ ಮುಸ್ಲಿಮಾನರನ್ನ ಅಟ್ಯಾಕ್ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ರು. ಕರ್ನಾಟಕದಲ್ಲಿ ಮುಸಲ್ಮಾನರು, I mean Hindu ಹಿಂದುಳಿದ ಜಾತಿಯವರಿಗೆ ಕೊಟ್ಟಿರ್ತ ಹಿಂದುಳಿದ ವರ್ಗದವರಿಗೆ ಕೊಟ್ಟಿರ್ತಕ್ಕಂಥ ಮೀಸಲಾತಿಯನ್ನು ಕಿತ್ತು ಮುಸಲ್ಮಾನರು ಕೊಟ್ಬಿಡ್ತಾರೆ ಅಂತೇಳಿ ಎಲ್ಲ ಪ್ರಚಾರ ಮಾಡಿದ್ರು. ಅವ್ಯಾವು ಕೂಡ ವರ್ಕೌಟ್ ಆಗಲಿಲ್ಲ. ಸುಳ್ಳುಗಳು, ಕೋಮುವಾದದ ಮೇಲೆ ಮತ ಕೇಳದ್ದು, ಅವ್ಯಾವು ಕೂಡ ವರ್ಕೌಟ್ ಆಗಿಲ್ಲ.
ಇಂಡಿಯಾ ಗ್ರೂಪ್ಸ್ಗೆ ಸುಮಾರು ನೂರ ಮೂವತ್ತ್ನಾಲ್ಕು ನೂರ ಮೂವತ್ತೈದು ಓಟ್ಗಳು I mean ಸ್ಥಾನಗಳು ಜಾಸ್ತಿ ಆಗಿದ್ದಾವೆ. ವೆರೇಸ್ ಎನ್ ಡಿ ಎ ಗ್ರೂಪ್ಗೆ ಸುಮಾರು ಅರವತ್ತ ನಾಲ್ಕು ಮ ಸ್ಥಾನಗಳು ಕಡಿಮೆ ಆಗಿದ್ದಾವೆ. It's a defeat of the B J P at the national level, not here. On moral grounds, Narendra Modiji has has no right to become the Prime Minister of this country. ಅವರು ಎಲ್ಲ ರೀತಿ ಚೀಫ್ ಮಿನಿಸ್ಟರ್ಗಳನ್ನ, ಮುಖ್ಯಮಂತ್ರಿಗಳನ್ನು ಜೈಲಿಗೆ ಕಳಿಸಿದ್ರು, ಇ ಡಿ ಉಪಯೋಗಿಸಿದ್ರು, ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಉಪಯೋಗಿಸಿದ್ರು, ಸಿ ಬಿ ಐ ಉಪಯೋಗಿಸಿದ್ರು, ಏನೆಲ್ಲ ಮಾಡಿದ್ರು, ಮಾಡಬಾರ್ದು ಅದೆಲ್ಲ ಮಾಡಿದ್ರು, ಎದುರಿಸಿದ್ರು, ಬೆದರಿಸಿದ್ರು, ಜೈಲಿಗೆ ಕಳಿಸ್ತಕ್ಕಂಥ ಕೆಲಸ ಮಾಡಿದ್ರು. ಕೋಮುವಾದದ ಮೇಲೆ, ಧರ್ಮದ ಆಧಾರದ ಮೇಲೆ ಓಟ್ ಕೇಳಲಿಕ್ಕೆ ಪ್ರಾರಂಭ ಮಾಡಿದ್ರು, ಜಾತಿ ಆಧಾರದ ಮೇಲೆ ಓಟ್ ಕೇಳಲಿಕ್ಕೆ ಪ್ರಾರಂಭ ಮಾಡಿದ್ರು. As a matter of fact, ನಿಮ್ಗೆ ಅಯೋಧ್ಯೆಯಲ್ಲಿ ಕಾಂಗ್ ಇವರು ಗೆದ್ದಿರೋದು ಯಾರು?
S Samajwadi party.
B Samajwadi party ಗೆದ್ದಿರೋದು ಅಯೋಧ್ಯೆ.
Ram Mandir.
ಇವರೊಬ್ಬರೇ ಹೋಗಿ ಪೂಜೆ ಮಾಡಿದ್ರಲ್ಲ ಇವರು, ಮತ್ತೆ ಯಾರವರು?
Yogi.
ಹಾಂ, ಜೋಗಿ ಇಲ್ಲ, ಅವನು ಕರ್ಕೊಂಡು ಹೋಗಿಲ್ಲ. ಆರ್ ಎಸ್ ಎಸ್ನ Mohan Bhagwat ಏನು ಇವರೇ ಇದು ಮಾಡ್ತಾ ಇದ್ರಲ್ಲ, ಅಲ್ಲಿ ಬಿ ಜೆ ಪಿ ಅಭ್ಯರ್ಥಿ ಸೋತಿದ್ದಾರೆ.
Mohan Bhagwat. Mohan Bhagwat.
ಲಲ್ಲು ಸಿಂಗ್ ಅಂತ ಎಂತಿದ್ರು ಒಬ್ಬರು ಬಿ ಜೆ ಪಿಯವರು. ಸೊ ಒಟ್ಟಾರೆಯಾಗಿ ಬಿ ಜೆ ಪಿಗೆ ನನ್ನ ಪ್ರಕಾರ ದೊಡ್ಡ ಹಿನ್ನಡೆಯಾಗಿದೆ. ರಾಹುಲ್ ಗಾಂಧಿಯವರ ನಾಯಕತ್ವಕ್ಕೆ ಬೆಂಬಲ ಸಿಕ್ಕಿದೆ.
ಅವರು ಮಾಡಿದಂಥ ಪಾದಯಾತ್ರೆ, ರಥಯಾತ್ರೆ,
ಭಾರತ್ ಜೋಡೋ ಭಾರತ್ ಜೋಡೋ
ಅದೇ ಭಾರತ್ ಜೋಡೋ ಯಾತ್ರೆ, ಇನ್ನೊಂದು ಮಣಿಪುರದಿಂದ ಇದಕ್ಕೆ ಮಾಡಿದ್ರಲ್ಲ
ನ್ಯಾಯ.
ಮುಂಬೈ,
ಮುಂಬೈಗೆ, ಅದು ಇನ್ನೊಂದು ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಮಾಡಿದದ್ದು. ಹಾಗೆ ಹಾಗಾಗಿನೇ ಇಂಡಿಯಾ ಪಾರ್ಟ್ನರ್ಸ್ಗೆ ಜಾಸ್ತಿ ಸ್ಥಾನಗಳು ಬಂದಿರತಕ್ಕಂಥದ್ದು. ಆಮೇಲೆ ಪರ್ಸೆಂಟೇಜ್ ಆಫ್ ವೋಟ್ಸ್ ಕಾಂಗ್ರೆಸ್ದು ಕೂಡ ಇನ್ಕ್ರೀಸ್ ಆಗಿರೋದು. ನಾನು ರಾಜೀವ್ ಗಾಂಧಿ ಅವರಿಗೆ,
ರಾಹುಲ್ ರಾಹುಲ್
ಆ ರಾಹುಲ್ ಗಾಂಧಿ ಅವರಿಗೆ ವೈಯಕ್ತಿಕವಾಗಿ ಅಭಿನಂದನೆಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದರೆ ಎರಡೂ ಕಡೆ ಗೆದ್ದಿದ್ದಾರೆ,
ವಯನಾಡು,
ವಯನಾಡು ಮತ್ತು
ರಾಯ್ಬರೇಲಿ.
ರಾಯ್ಬರೇಲಿ
ರಾಯ್ಬರೇಲಿನಲ್ಲಿ. ಎಲ್ಲೂ ಆ ಎರಡೂ ಕಡೆ ಬಿಗ್ ಮಾರ್ಜಿನ್ನಲ್ಲಿ ಗೆದ್ದಿದ್ದಾರೆ.
ಮೂರು ಲಕ್ಷಕ್ಕಿಂತ
ಮೂರಕ್ಕಿಂತ ಜಾಸ್ತಿ,
ಹಾಂ,
more than three lakhs.
ಮೂರಕ್ಕಿಂತ ಜಾಸ್ತಿ.
ವಯನಾಡಿನಲ್ಲಿ ಇಲ್ಲೇ ನನಗೆ ಮರ್ತುಬಿಟ್ಟೆ ಎಷ್ಟು ಅಂತ ಕೇಳಲಿಲ್ಲ, ಬಟ್ ಎರಡು ಲಕ್ಷಕ್ಕಿಂತ ಜಾಸ್ತಿ ಗೆದ್ದಿದ್ದಾರೆ. ಅದರಿಂದ ಮತದಾರರು, ಯಾಕಂದರೆ ರಾಹುಲ್ ಗಾಂಧಿಯವರು ಭಾಳ ಸ್ಪಷ್ಟವಾಗಿ ಪ್ರಜಾಪ್ರಭುತ್ವ ಉಳಿಸಿ ಸಂವಿಧಾನ ಉಳಿಸಿ ಅಂತೇಳಿ ಜನರ ಮುಂದೆ ಮನವಿ ಮಾಡ್ತಾಯಿದ್ರು. ಅವರ ಭಾಷಣದಲ್ಲೆಲ್ಲ ಎಲ್ಲ ಕೂಡ ಸಂವಿಧಾನ ಹಿಡ್ಕಂಡೇ ಭಾಷಣ ಮಾಡ್ತಿದ್ರು. ಸಂವಿಧಾನದ ಕಾಪಿ ಹಿಡ್ಕೊಂಡು, ಸಂವಿಧಾನದ ಕಾಪಿ ಹಿಡ್ಕಂಡೇ ಭಾಷಣ ಮಾಡ್ತಾಯಿದ್ರು. ಸಂವಿಧಾನ ಉಳಿಸಿ, ಪ್ರಜಾಪ್ರಭುತ್ವ ಉಳಿಸಿ, ದೇಶದಲ್ಲಿ ಸಂವಿಧಾನ ಸಾಮರಸ್ಯ ಕಾಪಾಡಿ ಅಂತೆಲ್ಲ ಹೇಳ್ತಾ ಇದ್ರು. ಸೊ ಸೆಕ್ಯುಲರಿಸಮ್ ಮೇಲೆ ವೋಟ್ ಕೇಳ್ತಾ ಇದ್ರು ಜನ. ಈ ದೇಶದ ಜನ ಪ್ರಜಾಪ್ರಭುತ್ವ ಉಳಿಸಲಿಕ್ಕೆ, ಸಂವಿಧಾನ ಉಳಿಸಲಿಕ್ಕೆ ಮತದಾನವನ್ನು ಮಾಡಿದ್ದಾರೆ. So in the interest of the nation, in the interest of the people, ಜನರು ಒಳ್ಳೆ ತೀರ್ಮಾನ ತಗೊಂಡಿದ್ದಾರೆ. ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಜನರು ಮೋದಿಯನ್ನು ನಿಮ್ದಲ್ಲಿ ಹಾಕ್ಸ್ಕೊಂಡು ಎರಡೂ ಆಗಿಲ್ಲ.
ನಾನು ನಾವು ಗೆದ್ದೇ ಬಿಟ್ಟಿದ್ದೀವಿ ಅಂತ ಹೇಳಲಿಲ್ಲ. ಕಳೆದ ಸಾರಿಗಿಂತ ನಾನು ಹೋದ ಸಾರಿ ಎಷ್ಟು ಗೆದ್ದಿದ್ದೋ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ?
ಒಂದೇ ಗೆದ್ದಿದ್ದು.
ಹಾಂ, ಒಂದೇ. ಈ ಸಾರಿ ಎಷ್ಟು ಗೆದ್ದಿದ್ದೀವಿ? ಒಂಬತ್ತು ಗೆದ್ದಿದ್ದೀವಿ. ನಂಬರ್ ಒನ್. ಹೋದ ಸಾರಿ ಅವರ ಮತದಾನ ಎಷ್ಟಿತ್ತು? ಹ್ಞೂ ಅವ್ರ ವೋಟ್ ಶೇರ್ ಎಷ್ಟಿತ್ತಪ್ಪ?
ಸರ್, ಅಲ್ಟಿಮೇಟ್ ಸ್ಥಾನ ಗೆಲ್ಲೋದಲ್ಲ ಸರ್ ಇಂಪಾರ್ಟೆಂಟು.
ಗೆಲ್ಲೋದು ಇಂಪಾರ್ಟೆಂಟ್ ಅಲ್ಲ, vote share is also important.
But ನೀವು ನೀವು ಹದಿನೈದು ನಿರೀಕ್ಷೆ ಮಾಡಿದ್ರಲ್ಲ ಸರ್, ಹದಿನೈದು ನಿರೀಕ್ಷೆ ಮಾಡಿದ್ರಲ್ಲ.
ಹಾಂ, ಆಯಿತು, ವೋಟ್ ಗೆಲ್ಲೋದು ಇಂಪಾರ್ಟೆಂಟ್. ಅವ್ರು ಗೆದ್ದಿದ್ದಾರಾ?
ನೀವು ಗೆದ್ದಿಲ್ಲ ಸರ್.
ನಾವು ಗೆದ್ದಿಲ್ಲ ನಿಜ, ನಾನು ಅದನ್ನು ಒಪ್ಕೊಂಡೇ ಹೇಳ್ತಾ ಇರೋದು. ನಾನು ಗೆದ್ದಿಲ್ಲ. ಅಧಿಕಾರದಲ್ಲಿದ್ದವ್ರು ಯಾರು?
ಎಕ್ಸಿಟ್ ಪೋಲ್ ಕೊಟ್ಟಿದ್ರಲ್ಲ ಸರ್,
ಹಾಂ, ಪ್ರಧಾನಮಂತ್ರಿ ಆಗಿದ್ದವ್ರು ಯಾರು? ಯಾರ ಹೆಸರಿನಲ್ಲಿ ವೋಟ್ ಕೇಳಿದ್ರು?
ಮೋದಿ ಗ್ಯಾರಂಟಿ.
ಹಾಂ, Modi guarantee, Modi guarantee vote ಕೊಡಿ, ಮೋದಿ ಮುಖ ನೋಡಿ ವೋಟ್ ಕೊಡಿ ಅಂತ ಕೇಳಿದ್ರಲ್ಲ, ಅದಕ್ಕೆ ಡಿಫೀಟ್ ಆಗಿದೆ ಅಂತ ಹೇಳುದು.
ನಿಮ್ಮ ನಿಮ್ಮ ಗ್ಯಾರಂಟಿ ಮತ್ತೆ ನಿಮ್ಮ ನ್ಯಾಯ ಯೋಜನೆಗಳು
ನಾನು ನಮ್ಮ ನಾವು ಗೆದ್ದುಬಿಟ್ಟಿದ್ದೀವಿ ಅಂತ ಹೇಳಲೇ ಇಲ್ಲ.
ಸರ್, ರಾಜ್ಯದಲ್ಲಿ ಗ್ಯಾರಂಟಿ ವರ್ಕ್ ಆಯ್ತಾ?
ಸರ್ ಜನ ಒಪ್ಪಿಲ್ಲ.
ಆ
ಗ್ಯಾರಂಟಿ ವರ್ಕ್ ಆಯ್ತಾ
ನಿಮ್ಮ ನ್ಯಾಯ ನಿಮ್ಮ ನ್ಯಾಯ
ಯಾರೋ ಒಬ್ಬರೇ ತಳಪ್ಪ ಇವನು ಕೇಳ್ತಾ ಇದ್ದಾನೆ.
ಸರ್? ರಾಜ್ಯದಲ್ಲಿ ಗ್ಯಾರಂಟಿ ವರ್ಕ್ ಆಗಿರ್ಬೋದು. ಗ್ಯಾರಂಟಿ ಯೋಜನೆ ಅಂತ ಸರ್.
ನಾನು ಇನ್ನೂ ಸ್ವಲ್ಪ ಅದು ಅನಲೈಸ್ ಮಾಡಬೇಕು, ವರ್ಕ್ ಆಗಿದೆಯೇ ಇಲ್ಲ ಅಂತ,
Exit poll.
Work ಆಗಿದೆ ಇಲ್ಲ ಅಂತಕ್ಕಂಥದ್ದು ಇನ್ನೂ ಅನಲೈಸ್ ಮಾಡಬೇಕು. ಸ್ವಲ್ಪ ಮಟ್ಟಿಗೆ ಆಗಿದೆ. ಈಗ ಮೇಲ್ನೋಟಕ್ಕೆ ಹೇಳ್ತಾ ಇದ್ದೀನಿ, ನಾನು ಇನ್ನೂ ಅನಲೈಸ್ ಮಾಡಿಲ್ಲ ಅದನ್ನು.
ಸರ್ ಸರ್ ಹಳೆ ಮೈಸೂರು ಭಾಗದ ಸರ್ ಹಳೆ ಮೈಸೂರು ಭಾಗದಲ್ಲಿ ಮೊದಲ ಚುನಾವಣೆ ಆಗಿರ್ತಕ್ಕಂಥ ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳ ಪೈಕಿ ನಿಮಗೆ ದೊಡ್ಡ ಮಟ್ಟದ ಮಾರ್ಜಿನ್ ಆಗಲೇ ಇಲ್ಲ, ನೀವು ದೊಡ್ಡ ಸಂಖ್ಯೆಯಲ್ಲಿ ಗೆಲ್ಲಲಿಕ್ಕೆ ಸಾಧ್ಯ ಆಗಿಲ್ಲ.
ಸರ್, ಹಳೆ ಮೈಸೂರು ಭಾಗದಲ್ಲಿ ಕಡಿಮೆ ಸ್ಥಾನ ಬಂದಿದೆ ಅಂತ ಸರ್. ಹಳೆ ಮೈಸೂರು ಭಾಗದಲ್ಲಿ
ಆದರೆ ಇನ್ನುಳಿದಿರ್ತಕ್ಕಂಥ ಸೆಕೆಂಡ್ ಪ್ಲೇಸ್ ಅಲ್ಲಿ ಆಗಿರ್ತಕ್ಕಂಥ ಹದಿನಾಲ್ಕು ಕ್ಷೇತ್ರಗಳಲ್ಲಿ ನಿಮಗೆ ಗೇನ್ ಆಗಿದೆ. ಹಳೆ ಮೈಸೂರಲ್ಲಿ ಯಾಕೆ ನಿಮಗೆ ನಿರೀಕ್ಷಿತ ಸ್ಥಾನಗಳು ಬರಲಿಲ್ಲ?
ಒಂದು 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 ಈ ಸಾರಿ ಎರಡೂ ಪಾರ್ಟಿಗಳು ಒಂದಾಗಿ ಚುನಾವಣೆ ಮಾಡಿದ್ದು, ಗೊತ್ತಾಯ್ತಾ?
ಚಾಮರಾಜನಗರ, ಹಾಸನ.
ಎರಡನೇದು, ನಮ್ಮ ನಿರೀಕ್ಷೆಯಂತೆ ಫಲಿತಾಂಶ ಬರಲಿಲ್ಲ, ಗೊತ್ತಾಯ್ತಲ್ಲ? ನಂಬರ್ ಒನ್. ಸಮೀಕ್ಷೆಗಳೆಲ್ಲ ಏನಂತ ಹೇಳಿದ್ದು? ಹ್ಞೂ ಏನಂತ ಹೇಳಿದ್ವು ಏನೇ ಸಮೀಕ್ಷೆಗಳು? ಸಮೀಕ್ಷೆಗಳು ಸುಳ್ಳಾಗಿದ್ದಾವೋ ನಿಜ ಆಗಿದ್ದಾವೋ?
ಸುಳ್ಳಾಗಿದೆ ಸುಳ್ಳಾಗಿದೆ ಬಿಡಿ ಸರ್.
ಆ ಸುಳ್ಳಾಗ್ಬಿಟ್ಟಿದ್ದಾವೆ. ಅಧಿಕಾರದಲ್ಲಿದ್ದವ್ರು ಯಾರು? ಯಾರ ಮುಖ ನೋಡ್ಕೊಂಡು ಓಟ್ ಹಾಕಿ ಅಂತ ಕೇಳ್ತಿದ್ರು? ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು. ಅದಕ್ಕೆ ಮಾರಲ್ ಆಗಿ ಡಿಫೀಟ್ ಅಲ್ವಾ? ಓಲಿ ಕಾಂಗ್ರೆಸ್ ಭಾರತೀಯ ಜನತಾ ಪಕ್ಷ ಸಿಂಪಲ್ ಮೆಜಾರಿಟಿ ಬಂದಿದೆಯಾ? ಹಾಂ, ಸೊ ಅದರಿಂದ ನಾನೇನು ನಾವು ಗೆದ್ದುಬಿಟ್ಟಿದ್ದೀವಿ ಅಂತ ಹೇಳಕ್ಕೆ ಹೋಗಲ್ಲ ನಾನು. But it's a defeat, moral defeat of the B J P, number one.
sir, ಯಾಕೆಂದ್ರೆ C M ಮತ್ತು ಕೆ ಪಿ ಅಧ್ಯಕ್ಷರು ಕೂಡ ಹಳೆ ಮೈಸೂರು ಭಾಗದವರು.
ಸರ್, ಮೈಸೂರು ಮತ್ತು
ಹಳೆ ಮೈಸೂರು ಭಾಗದ ಸಿಎಂ ಮತ್ತು ಕೆಪಿಸಿ ಅಧ್ಯಕ್ಷರು ಈ ಭಾಗದಲ್ಲಿ ಇದ್ದು ಕೂಡ ನಿರೀಕ್ಷಿತ ಸ್ಥಾನಗಳಲ್ಲಿ ಗಳಿಸಲಿಕ್ಕಾಗಿಲ್ಲ.
D C M
ಯಾಕೆ, ಎಲ್ಲಿ ಫೇಲ್ಯೂರ್ ಆದ್ರಿ ಅಂತ ಅನ್ಸುತ್ತೆ?
ಫೇಲ್ಯೂರ್ ಆಗಿಲ್ರಿ, ಒಂದೇ ಒಂದು ಗೆದ್ದಿದ್ದದು ಬೆಂಗಳೂರು ರೂರಲ್ಲು. ನಾವು ಒಂಬತ್ತು ಗೆದ್ದಿದ್ದೀವಿ ಈಗ.
ಆದ್ರೂ ಎರಡು ಸ್ಥಾನಗಳಲ್ಲಿ
sir, C M ಮತ್ತು ಡಿ ಸಿ ಎಂ ಇಬ್ಬರದು ಪ್ರಾಬಲ್ಯ ಕಡಿಮೆ ಸರ್
ಅದೆಲ್ಲ ನಿಜಪ್ಪ, ನಾನು ಹೇಳ್ನಲ್ಲಯ್ಯ, ಇಬ್ಬರು ಅಲಯನ್ಸ್ ಮಾಡ್ಕೊಂಡದು ಒಂದು ಕಾರಣ, ಒಂದು ಕಾರಣ ಅದೇ ಮೇಜರ್ ಕಾರಣ, ಅಲಯನ್ಸ್ ಮಾಡ್ಕೊಂಡ್ರು ಒಂದು. ಆಮೇಲೆ ನಾವು ನಿರೀಕ್ಷೆ ರೀತಿಯಲ್ಲಿ ಗೆಲ್ಲಕ್ಕಾಗಲಿಲ್ಲ. ಈಗ ನಾವು ಮೈಸೂರಿನಲ್ಲಿ ಗೆಲ್ತೀವಿ ಅಂತ ಇದ್ದು ಅದು ಗೆಲ್ಲಕ್ಕಾಗಲಿಲ್ಲ. ಆಮೇಲೆ ಬೆಂಗ್ ಎಂಥದ್ದು ಬೆಂಗಳೂರು ಸೆಂಟ್ರಲ್ ಗೆಲ್ತೀವಿ ಅಂತ ಹೇಳಿದ್ದು ಹೇಳ್ತಾ ಇದ್ದೋ, ಅದು ಗೆಲ್ಲಕ್ಕಾಗಲಿಲ್ಲ.
ಸೆಂಟ್ರಲ್ ಸೆಂಟ್ರಲ್ ಲೀಡ್ ಐತಿ.
ಚಿತ್ರದುರ್ಗ ಗೆಲ್ತೀವಿ ಅಂತ ಅಂದ್ಕೊಂಡಿದ್ದೋ, ಅದು ಗೆಲ್ಲಕ್ಕಾಗಲಿಲ್ಲ.
ಬ್ಯಾಂಗ್ಳೂರು ರೂರಲ್ಲು ಗೆಲ್ತೀವಿ.
ಸರ್, ಈಗ ನಿಮ್ಮಲ್ಲಿ ವೋಟಿಂಗ್ ಶೇರ್ ವೈಸ್ ನೋಡ್ತಾ ಹೋದ್ರೆ ಅಹಿಂದ ಜಾಸ್ತಿ ಓಟ್ಸ್ ಇದೆ. ಮ- ಒಂದ್ ಕಡೆ ಲಿಂಗಾಯತ ಮತ್ತೆ ಒಕ್ಕಲಿಗ ಬೆಲ್ಟ್ ಪೂರ್ತಿ ನಿಮ್ ಕೈ ಬಿಟ್ಟಿದೆ ಅನ್ನಿಸ್ತಿಲ್ವಾ?
ಕೈ ಬಿಟ್ಟಿಲ್ರಿ, ಯಾರು ಕೈ ಬಿಟ್ಟಿಲ್ಲ ನಮ್ಮನ್ನು. ಹಂಗಿದ್ರೆ ವೋಟಿಂಗ್ ಶೇರ್ ಹೆಂಗೆ ಜಾಸ್ತಿ ಆಯ್ತಿತ್ತು? ಪರ್ಸೆಂಟೇಜ್ ಆಫ್ ವೋಟ್ ಯಾಕಪ್ಪ ಜಾಸ್ತಿ ಆಯ್ತಿತ್ತು? ವೋಟ್ ಕಡಿಮೆ ಆಗಿರೋದು ಅವ್ರಿಗೆ, ನೀ ನಮಗೆ ಪ್ರಶ್ನೆ ಜಾಸ್ತಿ ತಗೊಂಡ್ರೆ ಅವ್ರಿಗೆ ಪ್ರಶ್ನೆ ಕೇಳ್ತೀಯಲ್ಲ ಇದು.
ಸರ್ ಸಿ ಎಂ ಮತ್ತು ಡಿ ಸಿ ಎಂ ಇಬ್ಬರು ಮೈಸೂರು ಭಾಗದವರು. ನಿಮ್ಗೆ ಈ ಭಾಗದಲ್ಲಿ ಪ್ರಾಬಲ್ಯ ಹೆಚ್ಚಿತ್ತು, ಹಂಗಾಗಿ ನೀವು ಹೆಚ್ಚಿನ ಸ್ಥಾನವನ್ನ ಗಳಿಸ್ತೀರಿ ಅಂತನೋ ವಿಶ್ವಾಸ ನಿಮ್ಮಲ್ಲಿತ್ತು. ಎಲ್ಲ ಉಲ್ಟಾ ಹೆಂಗಾಯ್ತು ಸರ್?
ನಂದು ಎಲ್ಲ ಕಡೆ ಪ್ರಾಬಲ್ಯ ಇದೆ, ನಂದು ಎಲ್ಲ ಕಾಂಗ್ರೆಸ್ಸಿನ ಪ್ರಾಬಲ್ಯ ಎಲ್ಲ ಕಡೆ ಇದೆ.
ಉಲ್ಟಾ ಹೆಂಗಾಯ್ತು ಸರ್ ಈಗ?
ಸರ್ ಈಗ
Sir, B J P
ಹಾಗಾಗೇನೆ ಹಾಗಾಗೇನೆ voting share ಜಾಸ್ತಿ ಆಗಿರೋದು.
vote share
ಸರ್ ಈಗ ಸಿಕ್ಕಿದ್ದು ಬೆಂಗಳೂರು ಗ್ರಾಮಾಂತರ ಸರ್.
ವೋಟಿಂಗ್ ಶೇರ್ ಜಾಸ್ತಿ ಆಗಿರೋದು ಯಾಕೆ?
ಪ್ರಾಬಲ್ಯ
ನಮ್ಮ ಪ್ರಾಬಲ್ಯ ಜಾಸ್ತಿ ಇರೋದ್ರಿಂದ ಜಾಸ್ತಿ ಆಗಿರೋದು.
ಸರ್, ಏನಂದ್ರೆ ಮಂಡ್ಯದಲ್ಲಿ ಗೆದ್ದು ಕುಮಾರಸ್ವಾಮಿ ಗೆದ್ದಿರ್ತಕ್ಕಂಥ ಮಾರ್ಜಿನು, ಡಾಕ್ಟರ್ ಮಂಜುನಾಥ್ ಗೆದ್ದಿರ್ತಕ್ಕಂಥ ಮಾರ್ಜಿನು, ಇವೆಲ್ಲವೂ ಕೂಡ ಎಲ್ಲೋ ಒಂದ್ ಕಡೆ ಆಂಟಿ ಕಾಂಗ್ರೆಸ್ ಅಂತಕ್ಕಂಥ ಚಿತ್ರಣವನ್ನು ಕೊಡ್ತಾರೆ.
ಆಂಟಿ ಕಾಂಗ್ರೆಸ್ ಅಲ್ರಿ, ನೀವು ನೋಡಪ್ಪ,
ಎಸ್ ಸರ್,
ಬಿ ಜೆ ಪಿ ಹೋದ ಸಾರಿ ಐವತ್ತೊಂದು ಪಾಯಿಂಟ್ ಮೂವತ್ತೆಂಟು ಪರ್ಸೆಂಟ್ ತಗೊಂಡಿದ್ದು, ಮೂರು ಪಾಯಿಂಟ್ ಎಂಟು ಪರ್ಸೆಂಟ್ ತಗೊಂಡಿತ್ತು. ಈ ಸಾರಿ ಎಷ್ಟು ತಗೊಂಡಿದೆ? ನಲವತ್ತಾರು ಪಾಯಿಂಟ್ ಸೊನ್ನೆ ಮೂರು. ಎಷ್ಟು ಕಮ್ಮಿ ಆಯಿತು?
ಆಂಟಿ ಬಿ ಜೆ ಪಿ.
ಐದು ಪಾಯಿಂಟ್ ಮೂರು ನಾಲ್ಕು ಪರ್ಸೆಂಟ್ ಕಡಿಮೆ ಆಯಿತಾ? ಮತ್ತು ಹೆಂಗೆ ಜಾಸ್ತಿ ಆಯಿತು ಅವ್ರದ್ದು ಪ್ರಾಬಲ್ಯ? ಯಾವುದೋ ಒಂದು ಕಾನ್ಸ್ಟಿಟ್ಯೂಯನ್ಸಿನಲ್ಲಿ ಲೀಡ್ ಜಾಸ್ತಿ ಆದ ತಕ್ಷಣ ಅದು ಲೆಕ್ಕಾಚಾರ ಅಲ್ಲ. Popular votes, popular votes in terms of popular votes ನಮಗೆ ಒಟ್ಟಾರೆ ಕರ್ನಾಟಕದಲ್ಲಿ ಸೀಟ್ ಜಾಸ್ತಿ ಬಂದಿದೆಯಾ ಇಲ್ಲ ಕಳೆದ ಸಾರಿಗಿಂತ?
ಸರ್.
ಮತ್ತು ಅದನ್ನೇ that is what I am telling.
B J P J D S ಮೈತ್ರಿ.
ಹಾಸನ್, ಹಾಸನ್, ಹಾಸನ್.
ಈಗ ಹಾಸನ್ ಗೆದ್ದಿದ್ದೀವಲ್ಲ, ಆಸೆ ಅಲ್ಲ ಗೆದ್ದಿದ್ದೀರಿ ಸಾರ್ ಅಂತಂದ್ರೆ ಏನಪ್ಪ?
ಎಲ್ಲ ಗೆದ್ದಿದ್ದೀರಿ ಸರ್.
Sir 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 sir.
ಏ ಒಬ್ಬರು ಕೇಳ್ರಿ, ಸುಮ್ಮನೆ ಎಲ್ಲರೂ ಕೇಳಕ್ಕೆ ಹೋದ್ರೆ ಹೋಗ್ಬಿಡಿ.
ಸರ್, ಲಾಸ್ಟ್ ಟೈಮ್ ಒಂದ್ ಸೀಟ್ ಗೆದ್ದಿದ್ದು, ಈಗ ಒಂಬತ್ತು ಸೀಟ್ ಗೆದ್ದಿರೋದು, ಅಂದ್ರೆ ಒಂಬೈನೂರು ಪರ್ಸೆಂಟ್ ಹೈಕ್ ಹೈಕ್ ಆಗಿರೋದು, ಅದು ಒಂದು ಭಾಗ ಸರ್. ಸಚಿವರ ಕುಟುಂಬದವ್ರಿಗೆ ಕೊಟ್ಟು ಸೀಟು ಅದು ವರ್ಕೌಟ್ ಆಗಿದೆ ಅಂತ ಅನ್ಸುತ್ತಾ?
ಸಚಿವರು it is not ಪಾ ಇಂಡಿವಿಜುವಲ್ ಕ್ಯಾಂಡಿಡೇಟ್ ಅಲ್ಲಯ್ಯ, ಪಾರ್ಟಿ, ಪಾರ್ಟಿಯ ಸಚ್ ನಮ್ಮ ವರ್ಕರ್ಸು ಪಾರ್ಟಿ, ಅದನ್ನು ಲೆಕ್ಕ ಇಟ್ಕೋಬೇಕು. ಇಂಡಿವಿಜುವಲ್ ಲೀಡರ್ಸ್ಗಳು ಮಿನಿಸ್ಟರ್ ಮಕ್ಕಳಿಗೆ ಕೊಟ್ಟಿದ್ರಿ, ಮಿನಿಸ್ಟರ್ ಹೆಂಡ್ತಿ ಕೊಟ್ಟಿದ್ರಿ, ಮಿನಿಸ್ಟ್ರಿಗೆ ಇವ್ರಿಗೆ ಕೊಟ್ಟಿದ್ರಿ ಅಂತ ಅದಲ್ಲ. That is not that is see ನೀವೆಲ್ಲ ರಾಜಕೀಯ ಎಲೆಕ್ಷನ್ಗಳನ್ನ ಭಾಳ ನೋಡಿದ್ದೀರಿ ಅನ್ನೋ ಕಾಣಿಸುತ್ತೆ. ಎಲೆಕ್ಷನ್ ಅನಲೈಸ್ ಮಾಡೋದು ಹಿಂಗೆ, ಪರ್ಸೆಂಟೇಜ್ ಆಫ್ ವೋಟ್ಸು, ಹೆಚ್ಚು ಸ್ಥಾನಗಳು ಗೆದ್ದಿದ್ದಾರಾ ಇಲ್ವಾ. ಒಂದೊಂದು ಸಾರಿ ಪರ್ಸೆಂಟೇಜ್ ಆಫ್ ವೋಟ್ಸ್ ಜಾಸ್ತಿ ಬಂದಿರ್ತದೆ, ಸ್ಥಾನಗಳು ಕಡಿಮೆ ಬಂದಿರ್ತದೆ. ಹೋದ ಸಲ ಅಸೆಂಬ್ಲಿನಲ್ಲಿ ನಮಗೆ ಜಾಸ್ತಿ ವೋಟ್ ಬಂದಿತ್ತು ಪರ್ಸೆಂಟೇಜು, ಆದರೆ ಕಡಿಮೆ ಬಂತು ಸ್ಥಾನಗಳು.
It is also one of the criteria, sir, for assessment is.
ಆ
It is also one of the criteria for assessment is concern, sir. ನೀವು ಹೇಳ್ತಾ ಇರೋದು ಕನ್ಸ್ ಅಸೆಸ್ಮೆಂಟ್ ಪರ್ಪಸ್ಗೋಸ್ಕರ ಮಾತ್ರ ನೀವು ಹೇಳ್ತಾ ಇರೋದು.
That is what I am telling. That is what I am telling. The B J P's popularity has been has come down.
Sir, ಈ ಬಾರಿ ಚುನಾವಣೆ
ಕುಮಾರಸ್ವಾಮಿ
ಮಂಡ್ಯದಲ್ಲಿ ಪದೇ ಪದೇ ನನ್ನ ಸೋಲ್ತಾನೆ ಅಂತ ಹೇಳ್ತಾ ಇದ್ರು ಸಿಎಂ, ಇವಾಗ ಗೆದ್ದಿದ್ದೀನಿ ಅಂತ ಹೇಳಿದ್ದಾರೆ.
ಯಾರು?
ಕುಮಾರಸ್ವಾಮಿ.
ಹಾಸನದ ಯಾಕೆ ಸೋತ್ಬಿಟ್ರು?
ಎಂಟ್ರವೇ ಸರ್.
ಹೇಳಪ್ಪ. ಇಪ್ಪತ್ತೈದು ವರ್ಷದಿಂದ ಗೆದ್ದಿದ್ರಲ್ಲ, ಯಾಕೆ ಸೋತ್ಬಿಟ್ರು? ಹಾಂ, ಎಲ್ಲೇ ಏನು ರಿಪಬ್ಲಿಕ್ ಆಫ್ ಹಾಸನ ಮಾಡ್ಕೊಂಡಿದ್ರು? ಸುಮ್ಮನೆ ಇವೆಲ್ಲ ಏನೇನೋ ಹೇಳ್ತಾಗ ಏನೋ ಕೇಳ್ತಾ ಇದ್ರಿ. ಕೇಳಬೇಕು ಅಂತ ಕೇಳಕ್ಕೋಸ್ಕರ ಕೇಳಕ್ ಹೋಗ್ಬೇಡಿ.
ಸರ್, ಒಂದ್ ಕಡೆ ಸರ್ ಒಂದ್ ಕಡೆ
ಆ, ತಾಳು ತಾಳು ಇವ್ರಿಗೆ.
ಒಂದ್ ಕಡೆ ಗ್ಯಾರಂಟಿ ಸ್ಕೀಮ್ಗಳು ಕೊಟ್ಟಿದ್ರಿ, ಒಂದ್ ವರ್ಷ ಅದನ್ನ ಪಾಲನೆ ಮಾಡಿದ್ರಿ. ಅದ್ರ ಜೊತೆಗೆ ಎ ಸಿ ಸಿ ಅವರು ಗ್ಯಾರಂಟಿ ಸ್ಕೀಮ್ ಅನೌನ್ಸ್ ಮಾಡಿದ್ರು. ಇಷ್ಟೆಲ್ಲ ಗ್ಯಾರಂಟಿ ಬಂದ್ರು ಅದ್ ಯಾಕೆ ವೋಟ್ ಕನ್ವರ್ಟ್ ಆಗಿಲ್ಲ, ಯಾಕೆ ಮನ್ನಣೆ ಸಿಕ್ಕಿಲ್ಲ sir?
That is why at national level three percent vote ಜಾಸ್ತಿ ಆಗಿದೆ. ಕರ್ನಾಟಕದಲ್ಲಿ ಪರ್ಸೆಂಟೇಜ್ ಆಫ್ ಪೋಲ್ ಜಾಸ್ತಿ ಆಗಿದೆ.
ಸರ್
ಸರ್, ರಾಜ್ಯದಲ್ಲಿ ಜೆಡಿಎಸ್ ಮತ್ತೆ ಬಿಜೆಪಿ ಮೈತ್ರಿ ಸಕ್ಸಸ್ ಆಗಿದೆ ಅಂತ ಅನ್ಸುತ್ತೆ ಸರ್?
ಆ
ಜೆಡಿಎಸ್ ಮತ್ತೆ ಬಿಜೆಪಿ ಮೈತ್ರಿ
ಸಕ್ಸಸ್ ಆಗಿದ್ರೆ ಅವರು ನಾವು ಏನು ಒಂದು ಗೆಲ್ತಿರ್ಲಿಲ್ಲ.
ಸರ್, ಈ ಬಾರಿ ಚುನಾವಣೆಯಲ್ಲಿ ಸರ್
ನೀವು ಒಬ್ಬನೇ ಕೇಳ್ತೀಯಲ್ಲ, ಬೇರೆಯವ್ರಿಗೆಲ್ಲ ಇರ್ಲಿ ಬಿಡಪ್ಪ ಜಾಗ. ಒಬ್ಬನೇ ಕೇಳೋಕ್ಕೆಲ್ಲ ಕೇಳಿದ್ರೆ ಬೇರೆಯವರೆಲ್ಲ ಕೇಳೋಕ್ಕೆಲ್ಲ ಅವಕಾಶ ಇಲ್ಲಿ ಬೇಕಲ್ಲ, ಇಷ್ಟೊಂದು ಜನ ಇದ್ದಾರಲ್ಲ.
ಗ್ರಾಮಾಂತರದಲ್ಲಿ ಈಗ ಆಂಟಿ ಕಾಂಗ್ರೆಸ್
ಸೇ ತಾಳಪ್ಪ, ನೀನೇನೇನೇ ಕೇಳ್ತಾ ಇದ್ದೆ ಕೂತ್ಕ. ನೀನು ಮೈಸೂರವನು ಅಂತ ನನ್ನೇ ಕೇಳಕ್ಕೆ ಶುರು ಮಾಡಿದ್ರೆ ಹೆಂಗೆ? ಏ ಕೂತ್ಕಳೆ, ಏ ನೀನು ಹೇಳಪ್ಪ.
ಸರ್, ಕಾಂಗ್ರೆಸ್ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬರ್ಬೋದು sir?
Has not got simple majority.
Any group may part form the government. ಈಗ ಪ್ರೆಸಿಡೆಂಟ್ ಏನು ಮಾಡ್ತಾರೋ ಗೊತ್ತಿಲ್ಲ. ಈಗ ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿ ಕರೀತಾರ, ಇನ್ವೈಟ್ ಮಾಡ್ತಾರ ಏನೋ ಗೊತ್ತಿಲ್ಲ ನನಗೆ. I do not know. ಯಾರನ್ನೇ ಕರೆದ್ರೂ ಕೂಡ they have to prove the majority on the floor of the house. Okay, thank you.
Sir, sir, ಒಂದು ನಿಮಿಷ ಸರ್, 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 ಒಂದು
ಎಲ್ಲ.